Right.
ಈ ಒಂದು ಸ್ವಾತಂತ್ರ್ಯ ಧ್ವಜ ವಂದನೆಯನ್ನ ಅರ್ಪಿಸುತ್ತಾ ಮುಂದೆ ಸಾಗ್ತಾ ಇದ್ದಾರೆ. ಅದೇ ರೀತಿ ಫಾರೆಸ್ಟ್ ಇಲಾಖೆಯವರು ವೇದಿಕೆಯ ಮುಂಭಾಗದಲ್ಲಿ ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸಿ ತೆರಳ್ತಾ ಇದ್ದಾರೆ. ಅದೇ ರೀತಿ ಗೃಹ ರಕ್ಷಕ ದಳದವರು ಸಹ ವೇದಿಕೆಯ ಮುಂಭಾಗದಲ್ಲಿ ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ಹೋಗ್ತಾ ಇರ್ತಕ್ಕಂಥದ್ದು. ಪೌರ ಕಾರ್ಮಿಕರು ಅವರು ಸಹ ವೇದಿಕೆಯ ಮುಂಭಾಗದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು. ವಿವೇಕಾನಂದ ಶಾಲೆಯ ಸ್ಕೌಟ್ಸ್ ವಿದ್ಯಾರ್ಥಿಗಳು ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು. ಗೈಡ್ಸ್ ವಿವೇಕಾನಂದ ಶಾಲೆಯ ಮಕ್ಕಳು ಅವರು ಸಹ ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು.
ಸುಕುಮಾರ್ ಸ್ವಲ್ಪ ಮುಂದೆ ತಗೊಳ್ಳಿ.
ಅರುಣೋದಯ ಶಾಲೆಯ ವಿದ್ಯಾರ್ಥಿಗಳು
ಸುಕುಮಾರ್ ಸ್ವಲ್ಪ ಮುಂದೆ, ಒಂಚೂರು ಮುಂದೆ ಹೋಗಿ, ಒಂಚೂರು ಮುಂದೆ ಹೋಗಿ. ಹಂಗೆ ಬಂದು ನಿಂತ್ಕೊಂಡ್ರಪ್ಪ. ಇಲ್ಲ ಇಲ್ಲ.
ಧ್ವಜವಂದನೆಯನ್ನ ಸಲ್ಲಿಸಿ ವೇದಿಕೆಯ ಮುಂಭಾಗದಲ್ಲಿ ತೆರಳ್ತಾ ಇರ್ತಕ್ಕಂತಹ ತಂಡ. NEPS ಶಾಲೆಯ ವಿದ್ಯಾರ್ಥಿಗಳು ಗಣೇಶ್ ತಂಡದ ನಾಯಕ ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು. ಅಲ್ಲಿ ಮುಂದೆ ಮೂವ್ ಆಗ್ಬೇಕು ಗಿರೀಶ್, ಬೇಗ ಬೇಗ ಮೂವ್ ಮಾಡಿಸಿ. ದಾರುಲ್ ಇಸ್ಲಾಂ ಶಾಲೆಯ ಆಲ್ವಿಯಾ ತಂಡದ ನಾಯಕಿ ಧ್ವಜವಂದನೆಯನ್ನ ಸಲ್ಲಿಸಿ ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂತಹ ತಂಡ.